ನಮಸ್ಕಾರ ವೀಕ್ಷಕರೇ, JSS news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಕುಳೇದ್. ನಂದಿವನ ಮಹೋತ್ಸವದ ಮೂಲಕ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನಡೆನಮನ ಅರ್ಪಣೆ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಆಶಯದಂತೆ ಜೋಡೆತ್ತುಗಳ ಸಂತತಿ ಉಳಿಸುವುದಕ್ಕಾಗಿ ವಿಜಯಪುರ ಜಿಲ್ಲೆಯ ಹೆಗಡಿಹಾಳ ಗ್ರಾಮದಲ್ಲಿ ಉಳಿದ ಕೇವಲ 19 ಜೋಡಿ ಎತ್ತುಗಳ ರೈತರಿಗೆ ಗ್ರಾಮದ ನೌಕರರು ಹಾಗೂ ಧನವಂತರು ಹಣವನ್ನ ಕೊಡಿಸಿ ಜೋಡೆತ್ತು ಸಾಕಾಣಿಕೆದಾರರಿಗೆ ಪ್ರೋತ್ಸಾಹಧನ ನೀಡಿ ಗೌರವಿಸುವ ನಂದಿ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುವ ಮೂಲಕ ಪರಮಪೂಜ್ಯ ಲಿಂಗೈಕ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನಡೆ ನಮನ ಅರ್ಪಿಸಿದರು. ಶ್ರೀ ಗುಡ್ಡದ ಬಸವೇಶ್ವರ ದೇವಸ್ಥಾನದಲ್ಲಿ ಜರುಗಿದ ನಂದಿವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಹೆಗಡಿಹಾಳ ಗ್ರಾಮದ ಬಸವಣ್ಣ ದೇವಸ್ಥಾನದಿಂದ ಗ್ರಾಮದಲ್ಲಿ ಉಳಿದ 19 ಜೋಡೆತ್ತಿನ ಬಂಡಿಗಳಲ್ಲಿ ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಭಾವಚಿತ್ರದ ಭವ್ಯ ಮೆರವಣಿಗೆ ಮೂಲಕ ರೈತರು ಆಗಮಿಸಿ ತಮ್ಮ ಗ್ರಾಮದಲ್ಲಿ ಉಳಿದ ಎತ್ತುಗಳನ್ನು ಕಳೆದುಕೊಳ್ಳದೆ ಅವುಗಳ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡುವ ಸಂಕಲ್ಪ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ 19 ಜನ ಜೋಡೆತ್ತು ಸಾಕಾಣಿಕೆದಾರರಿಗೆ ಮೊದಲ ಕಂತಿನ ರು 2500ಗಳನ್ನು ಪ್ರೋತ್ಸಾಹ ಧನವನ್ನಾಗಿ ನೀಡಿ ಗೌರವಿಸಲಾಯಿತು ಹಾಗೂ ಜೋಡೆತ್ತು ಸಾಕಾಣಿಕೆದಾರರಿಗೆ ಸಂತನ ನಂತರದ ಸ್ಥಾನ ನೀಡಿ ಕೆಂಪು ಟವಲ್ ಮತ್ತು ರೈತ ಮಿತ್ರ ಸಂದೇಶವಿರುವ ಬಿಳಿ ಟೋಪಿಯನ್ನ ಹಾಕಿ ಗೌರವಿಸಲಾಯಿತು. ಎರಡನೇ ಕಂತಿನ ರು 2500ಗಳನ್ನು ಬರುವ ಗುರುಪೂರ್ಣಿಮೆಯಂದು ನೀಡಲಾಗುವುದು ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಯಾವ ಗ್ರಾಮದಲ್ಲಿ ನಂದಿ ಸಂಪತ್ತು ನಶಿಸುತ್ತಾ ಸಾಗುವುದೋ ಆ ಗ್ರಾಮದಲ್ಲಿ ಅನ್ನ ಸಂಪತ್ತು ನಾಶವಾಗಿ ನರಕದ ವಾತಾವರಣ ಸೃಷ್ಟಿಯಾಗುವುದು. ಯಾವ ಗ್ರಾಮದಲ್ಲಿ ನಂದಿ ಸಂಪತ್ತು ಹೆಚ್ಚಾಗುವುದೋ ಆ ಗ್ರಾಮದಲ್ಲಿ ಅನ್ನ ಸಂಪತ್ತಿಗೆ ಕೊರತೆಯಾಗದೆ ಸ್ವರ್ಗ ಸೃಷ್ಟಿಯಾಗುವುದು. ಅದಕ್ಕಾಗಿ ಇಂದು ಪ್ರತಿಯೊಂದು ಗ್ರಾಮದಲ್ಲಿ ನಾಶವಾಗುತ್ತಿರುವ ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸುವ ಜವಾಬ್ದಾರಿಯನ್ನ ಆಯಾ ಗ್ರಾಮದ ವಿದ್ಯಾವಂತರು ಹಾಗೂ ಧನವಂತರು ವಹಿಸಿಕೊಳ್ಳಬೇಕಾಗಿದೆ ಎಂದು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಅಭಿ ಫೌಂಡೇಶನ್ನ ಅಧ್ಯಕ್ಷರಾದ ಬಸವರಾಜ್ ಬಿರಾದಾರ್ ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಉದ್ದಿಮೆದಾರರಾದ ವಿಜಯಪುರ ಜಿಲ್ಲೆಯ ಯತ್ನಾಳ್ ಗ್ರಾಮದವರಾದ ಶ್ರೀ ಮಲ್ಲಿಕಾರ್ಜುನ್ ಕೋರಿಯವರು ಸೌತ್ ಆಫ್ರಿಕಾ ಹಾಗೂ ಕೀನ್ಯಾ ದೇಶದಲ್ಲಿ ಉದ್ಯಮ ಹೊಂದಿದ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜಗತ್ತಿನಲ್ಲಿ ಯುದ್ಧಗಳು ಹೆಚ್ಚಾಗುತ್ತಿವೆ. ಇದರಿಂದ ದೇಶಕ್ಕೆ ಯಾವುದೇ ಸಂದರ್ಭದಲ್ಲಾದರೂ ತೈಲ ಪೂರೈಕೆ ಸ್ಥಗಿತವಾಗಬಹುದು. ಆಗ ವಾಹನಗಳಿಗೆ ತೈಲ ಕೊರತೆಯುಂಟಾಗಿ ವಾಹನಗಳು ಬಳಕೆಗೆ ಬಾರದಂತೆ ಆಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಖಂಡಿತ ಎತ್ತುಗಳಿಗೆ ದೊಡ್ಡ ಬೇಡಿಕೆ ಬರುವುದು. ಅದಕ್ಕಾಗಿ ಎತ್ತು ಸಾಕಾಣಿಕೆದಾರರು ಎತ್ತುಗಳನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು ಹಾಗೂ ಎತ್ತು ಸಾಕಾಣಿಕೆದಾರರಿಗೆ ಪ್ರಜ್ಞಾವಂತರು ಪ್ರೋತ್ಸಾಹ ನೀಡುವ ಮೂಲಕ ತಮ್ಮ ಗ್ರಾಮದ ಎತ್ತುಗಳನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕಾಗಿದೆ ಎಂದು ತಿಳಿಸಿದರು.
ಬರಗಾಲದ ಸಂದರ್ಭದಲ್ಲಿ ರೈತರು ಎತ್ತುಗಳನ್ನು ಸಾಕಲಾಗದೆ ಮಾರಾಟ ಮಾಡುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಅನೇಕ ಎತ್ತುಗಳು ಕಸಾಯಿಖಾನೆಯ ಪಾಲಾಗುವವು. ಅದಕ್ಕಾಗಿ ಆಯಾ ಗ್ರಾಮದ ವಿದ್ಯಾವಂತರು ಹಾಗೂ ಧನವಂತರು ಒಗ್ಗೂಡಿ ಜೋಡೆತ್ತು ಸಾಕಾಣಿಕೆದಾರರಿಗೆ ಪ್ರೋತ್ಸಾಹಧನ ನೀಡಿ ತಮ್ಮ ಗ್ರಾಮದ ಎತ್ತುಗಳನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಿದರೆ ಅದು ತಾವು ನಂಬಿದ ಗುರುವಿಗೆ ಸಲ್ಲಿಸಬಹುದಾದ ನಿಜವಾದ ನಡೆ ನಮನವಾಗಬಹುದು ಹಾಗೂ ಅದುವೇ ನಿಜವಾದ ದೇವರ ಕಾರ್ಯವಾಗುವುದು ಎಂದು ಉದ್ದಿಮೆದಾರರಾದ ವಿಜಯಪುರ ಜಿಲ್ಲೆಯ ಉತ್ನಾಳ್ ಗ್ರಾಮದ ಶ್ರೀ ಶಾಂತಕುಮಾರ್ ಕಳಸ್ಗೊಂಡ್ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಉದ್ದಿಮೆದಾರರಾದ ಮಹಂತೇಶ್ ಬಿಜ್ಜರಗಿ ಅವರು ಮಾತನಾಡಿ, ನಮ್ಮ ಮಕ್ಕಳನ್ನ ಗೋವು ಮತ್ತು ಎತ್ತುಗಳ ಸಂಪರ್ಕಕ್ಕೆ ತರುವುದರಿಂದ ಅವರು ಹಲವು ರೋಗಗಳಿಗೆ ನಿರೋಧಕ ಶಕ್ತಿಯನ್ನ ಪಡೆದುಕೊಳ್ಳುವರು. ಇಂದು ನಮ್ಮ ಗ್ರಾಮಗಳಲ್ಲಿ ಹೆಚ್ಚು ಯುವಕರು ಎತ್ತುಗಳನ್ನ ಸಾಕಲು ಮುಂದೆ ಬರುವ ವಾತಾವರಣ ನಿರ್ಮಾಣ ಮಾಡಬೇಕಾಗಿದೆ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಹೆಗಡಿಹಾಳ ಗ್ರಾಮದ ಪಿಕೆಪಿಎಸ್ ಅಧ್ಯಕ್ಷರಾದ ಹೊನ್ನೇಶ್ ಮುರುಗೋಡ್ ಅವರು ಮಾತನಾಡಿ, ತಾವು ಸ್ವತಃ ನಮ್ಮ ಮನೆಯಲ್ಲಿ ಎತ್ತು ಸಾಕಾಣಿಕೆ ಮಾಡಲಾಗದಿದ್ದರೂ ನಮ್ಮ ಗ್ರಾಮದ ಎತ್ತು ಸಾಕಾಣಿಕೆ ಮಾಡುವ ರೈತರನ್ನ ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬಹುದು. ನಂದಿವನ ಮಹೋತ್ಸವ ಪ್ರತಿಯೊಂದು ಗ್ರಾಮದಲ್ಲಿ ಜರುಗಬೇಕಾದ ಕಾರ್ಯಕ್ರಮವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಉದ್ದಿಮೆದಾರರಾದ ಶ್ರೀ ಮಸ್ತಾಕ್ ಭಾಗವಾನ್ ಅವರು, ದೇವರು ನಮಗೆ ಹಣ ನೀಡಿದ್ದಾನೆ, ಅದು ನಾಲ್ಕು ಕಾಲಿನ ಬಸವಣ್ಣನನ್ನ ಉಳಿಸುವ ಕಾರ್ಯಕ್ಕೆ ಬಳಕೆಯಾಗಬೇಕಾಗಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವು ಸ್ವತಃ ಜೋಡೆತ್ತುಗಳನ್ನು ಸಾಕಾಣಿಕೆ ಮಾಡುವುದಾಗಿ ತಿಳಿಸಿದರು. ಇಂದು ಸತ್ವಯುತ ಆಹಾರ ಜೋಡೆತ್ತು ಸಾಕಾಣಿಕೆ ಮಾಡುವ ರೈತರ ಮನೆಯಲ್ಲಿ ಮಾತ್ರ ದೊರೆಯುವುದು ಎಂಬ ಸಂದೇಶ ನೀಡುವ ಉದ್ದೇಶದಿಂದ ಜೋಡೆತ್ತು ಸಾಕಾಣಿಕೆ ಮಾಡುವ ರೈತರ ಮನೆಯಿಂದ ಜೋಡೆತ್ತಿನ ಬಂಡಿಗಳ ಮೂಲಕ ತಂದ ರೊಟ್ಟಿ ಪಲ್ಯದ ಪ್ರಸಾದವನ್ನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗ್ರಾಮಸ್ಥರಿಗೆ ಸಾಮೂಹಿಕ ಭೋಜನದ ಮೂಲಕ ನೀಡಲಾಯಿತು. ಹೆಗಡಿಹಾಳ ಗ್ರಾಮದ ಶಿಕ್ಷಕರಾದ ಶ್ರೀ ಅಶೋಕ್ ಬಿರಾದರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಗ್ರಾಮದ ಪ್ರಜ್ಞಾವಂತ ನಾಗರಿಕರು ಎತ್ತುಗಳ ಸಂತತಿ ಉಳಿಸುವ ಕಾರ್ಯದಲ್ಲಿ ಉತ್ಸಾಹದಿಂದ ಕೈಜೋಡಿಸುತ್ತಿರುವುದು ನಮ್ಮ ಗ್ರಾಮಕ್ಕೆ ಹೆಮ್ಮೆ ತರುವ ವಿಷಯವಾಗಿದೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದರು. ಶರಣ್ಗೌಡ ಅ ಬಿರಾದರ್, ಚಂದ್ರಶೇಖರಗೌಡ ನಿ ಬಿರಾದರ್, ಮುತ್ತಪ್ಪಣ್ಣ ಹೂಗರ್, ಅಪ್ಪಸಾಹೇಬಗೌಡ ಪಾಟೀಲ್, ಪದಮಣ್ಣ ಪೂಜೇರಿ, ಕಾಶಿರಾಯಗೌಡ ಬಿರಾದರ್, ರಾಮನಗೌಡ ಬಿರಾದರ್, ಬಸವರಾಜ್ ಅರ್ಕೇರಿ, ನಿಂಗಪ್ಪ ಸತಾರಿ ಸರ್, ಈರನ್ಗೌಡ ಬಿರಾದರ್, ಮಲ್ಲನಗೌಡ ಬಿರಾದರ್, ನಾಗೇಂದ್ರ ಬಿಡಿಗಿ, ಜಕರಾಯ್ ಪೂಜಾರಿ ಹಾಗೂ ಬಸವರಾಜ್ ದಳವಾಯಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಶಾಂತು ಬನಗೊಂಡ್, ವೆಂಕಣ್ಣ ಕುಲಕರ್ಣಿ, ಮುತ್ತು ಸೊನ್ನದ್, ಸುರೇಶ್ಗೌಡ ಬಿರಾದರ್, ನಾಗಯ್ಯ ಗಣಾಚಾರಿ, ಪ್ರಕಾಶ್ ಅರಕೇರಿ, ಕಲ್ಲು ಹಿಟ್ನಳ್ಳಿ, ನಾಗರಾಜ್ ತೋಟದ್, ಶ್ರೀಧರ್ ಗಣಿ ಇನ್ನಿತರು ಹಾಗೂ ನಂದ್ಯಾಳ ಗ್ರಾಮದ, ಹೆಗಡಿಹಾಳ ಗ್ರಾಮದ ಹಾಗೂ ಹೆಗಡಿಹಾಳ ಎಲ್ಟಿ ರೈತರು ಕಾರ್ಯಕ್ರಮದಲ್ಲಿ ಇನ್ನಿತರು ಉಪಸ್ಥಿತರಿದ್ದರು. ಈ ವಿಡಿಯೋ ಎಲ್ಲ ರೈತರಿಗೂ ಮನಮುಟ್ಟಲು ಲೈಕ್ ಮಾಡಿ, ಶೇರ್ ಮಾಡಿ. ರೈತರಾದ ನೀವು ಈ ವಿಡಿಯೋ ನೋಡಿ ಸುಮ್ಮನಾಗದೆ ರೈತರಾದ ನಿಮಗೆ ರೈತನಿಗೆ ಮೊದಲ ಆದ್ಯತೆ ಕಾನೂನು ಸಿಗಬೇಕೆಂದಾದರೆ ಈ ಸುದ್ದಿಯನ್ನ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ರೈತನಿಗೆ ಮೊದಲ ಆದ್ಯತೆಗಾಗಿ ಈ ಸುದ್ದಿಯನ್ನ ವೈರಲ್ ಮಾಡಿ. ನಾವು ಮಾಡುವ ಸುದ್ದಿ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ JSS news Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಸುದ್ದಿಯನ್ನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.